ಆಗುತ್ತೆ. ಎಲ್ಲರೂ ಕೈ ಮುಂದೆ ಮಾಡಿ ನಾವು ಒಕ್ಕೊರಲಿಂದ ಹೇಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಹಿಂದೆ. ನಾನು ಒಬ್ಬ ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ
ನಾನು ಒಬ್ಬ ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ
ಗ್ರಾಮೀಣ ಭಾಗದ ಸಾರ್ವಜನಿಕರ ದೈಹಿಕ, ಮಾನಸಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಸಮತೋಲನದಲ್ಲಿ
ಮತ್ತು ಆಧ್ಯಾತ್ಮಿಕ ಸಮತೋಲನದಲ್ಲಿ
ಬಳಲುತ್ತಿರುವ ಕರ್ನಾಟಕ ರಾಜ್ಯದ
ಬಳಲುತ್ತಿರುವ ಕರ್ನಾಟಕ ರಾಜ್ಯದ
ಬಡವರು, ಬುಡಕಟ್ಟು ಜನಾಂಗ,
ಬಡವರು, ಬುಡಕಟ್ಟು ಜನಾಂಗ,
ನಿರಾಶ್ರಿತರು, ವಯೋವೃದ್ಧರು,
ನಿರಾಶ್ರಿತರು, ವಯೋವೃದ್ಧರು,
ಮಹಿಳೆಯರು, ರೈತರು
ಮಹಿಳೆಯರು, ರೈತರು
ಮತ್ತು ಸಮಸ್ತ ಜನರಿಗೂ
ಮತ್ತು ಸಮಸ್ತ ಜನರಿಗೂ
ಲಿಂಗ, ಜಾತಿ, ವಯಸ್ಸು,
ಲಿಂಗ, ಜಾತಿ, ವಯಸ್ಸು, ವರ್ಣ, ಧರ್ಮ, ಮೇಲು ಕೀಳು, ಬಡವ ಶ್ರೀಮಂತ, ಗಡಿ ಭಾಷೆ ಎಂಬ ಭೇದ ತೋರದೆ
ವರ್ಣ, ಧರ್ಮ, ಮೇಲು ಕೀಳು, ಬಡವ ಶ್ರೀಮಂತ, ಗಡಿ ಭಾಷೆ ಎಂಬ ಭೇದ ತೋರದೆ ನನ್ನ ಆಯುಷ್ಮಾನ್ ಆರೋಗ್ಯ ಮಂದಿರದ ವ್ಯಾಪ್ತಿಗೆ
ನನ್ನ ಆಯುಷ್ಮಾನ್ ಆರೋಗ್ಯ ಮಂದಿರದ ವ್ಯಾಪ್ತಿಗೆ
ಒಳಪಡುವ ಸಮಸ್ತ ಜನರ
ಒಳಪಡುವ ಸಮಸ್ತ ಜನರ
ಸರ್ವಾಂಗೀಣ ಆರೋಗ್ಯ ಅಭಿವೃದ್ಧಿಗೆ
ಸರ್ವಾಂಗೀಣ ಆರೋಗ್ಯ ಅಭಿವೃದ್ಧಿಗೆ
ನನ್ನ ಶೈಕ್ಷಣಿಕ ಲಾಭವನ್ನು
ನನ್ನ ಶೈಕ್ಷಣಿಕ ಲಾಭವನ್ನು
ಸಂಪೂರ್ಣ ವಿನಿಯೋಗಿಸುತ್ತೇನೆ.
ಸಂಪೂರ್ಣ ವಿನಿಯೋಗಿಸುತ್ತೇನೆ.
ಗ್ರಾಮದ ಜನರಿಗೆ ನನ್ನ ವರ್ತನೆ, ಯೋಚನೆಗಳ ಮೂಲಕ
ಗ್ರಾಮದ ಜನರಿಗೆ ನನ್ನ ವರ್ತನೆ, ಯೋಚನೆಗಳ ಮೂಲಕ ಅವರ ಜೀವಗಳಿಗೆ
ಅವರ ಜೀವಗಳಿಗೆ ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ.
ಯಾವುದೇ ಹಾನಿ ಉಂಟು ಮಾಡುವುದಿಲ್ಲ.
ಮೇಲಧಿಕಾರಿಗಳ ಮತ್ತು
ಮೇಲಧಿಕಾರಿಗಳ ಮತ್ತು ಸಹವರ್ತಿಗಳ ಜೊತೆ
ಸಹವರ್ತಿಗಳ ಜೊತೆ ಉತ್ತಮ ಬಾಂಧವ್ಯ ಹೊಂದುತ್ತೇನೆ.
ಉತ್ತಮ ಬಾಂಧವ್ಯ ಹೊಂದುತ್ತೇನೆ.
ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಕಾನೂನಿನ ಚೌಕಟ್ಟಿನಲ್ಲಿ ಅರಿವಿನೊಂದಿಗೆ
ಸಂವಿಧಾನದ ಕಾನೂನಿನ ಚೌಕಟ್ಟಿನಲ್ಲಿ ಅರಿವಿನೊಂದಿಗೆ ಆಯುಷ್ಮಾನ್ ಆರೋಗ್ಯ ಮಂದಿರದ
ಆಯುಷ್ಮಾನ್ ಆರೋಗ್ಯ ಮಂದಿರದ ಸ್ವಚ್ಛತೆ,
ಸ್ವಚ್ಛತೆ, ರೋಗ ಹರಡದಂತೆ ತಡೆದು
ರೋಗ ಹರಡದಂತೆ ತಡೆದು
ಯಶಸ್ವಿ ಕಾಯಕಲ್ಪ ಅನುಷ್ಠಾನ ಮಾಡಲು
ಯಶಸ್ವಿ ಕಾಯಕಲ್ಪ ಅನುಷ್ಠಾನ ಮಾಡಲು ಕಾಯ ವಾಚ ಮನಸ
ಕಾಯ ವಾಚ ಮನಸ ನನ್ನ ಕರ್ತವ್ಯ ವ್ಯಾಪ್ತಿಯ
ನನ್ನ ಕರ್ತವ್ಯ ವ್ಯಾಪ್ತಿಯ
ಪ್ರದೇಶದಲ್ಲಿ ಪ್ರಾಮಾಣಿಕ
ಪ್ರದೇಶದಲ್ಲಿ ಪ್ರಾಮಾಣಿಕ
ಆರೋಗ್ಯ ಸೇವೆ ಒದಗಿಸುತ್ತೇನೆ.
ಆರೋಗ್ಯ ಸೇವೆ ಒದಗಿಸುತ್ತೇನೆ.
ಹಾಗೂ ಸ್ವಾಸ್ಥ್ಯ ಗ್ರಾಮ ನಿರ್ಮಾಣ ಮಾಡಲು
ಹಾಗೂ ಸ್ವಾಸ್ಥ್ಯ ಗ್ರಾಮ ನಿರ್ಮಾಣ ಮಾಡಲು ಯೋಗ, ಪ್ರಾಣಾಯಾಮ, ಧ್ಯಾನದ ಮುಖಾಂತರ
ಯೋಗ, ಪ್ರಾಣಾಯಾಮ, ಧ್ಯಾನದ ಮುಖಾಂತರ ಅಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲು
ಅಸಾಂಕ್ರಾಮಿಕ ರೋಗಗಳನ್ನು ತಡೆಗಟ್ಟಲು ಆತ್ಮಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ
ಆತ್ಮಸಾಕ್ಷಿಯಾಗಿ, ದೇವರ ಸಾಕ್ಷಿಯಾಗಿ ಈ ಸಭೆಯ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತಿದ್ದೇನೆ.
ಈ ಸಭೆಯ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತಿದ್ದೇನೆ. ಪ್ರತಿಜ್ಞಾ ವಿಧಿಯಲ್ಲಿ ಪಾಲ್ಗೊಂಡಂತಹ ಸರ್ವರಿಗೂ ಧನ್ಯವಾದಗಳು. ಇದೀಗ ಆ, ಸಮುದಾಯ ಆರೋಗ್ಯ ಅಧಿಕಾರಿ
ಮಾಡ್ಕೊಂಡು ಒಂದು ನಾಲ್ಕು ಫೋಟೋ ಹಾಕಿ ಗ್ರೂಪಿಗೆ ಹಾಕಿ.
ಎಷ್ಟು ವರ್ಷ ಹೇಳೋನಿ?
ಸಮುದಾಯ ಆರೋಗ್ಯ ಅಧಿಕಾರಿಗಳ ತಂಡದ ವತಿಯಿಂದ jatha ಮತ್ತು ಆಯುಷ್ಮಾನ್ ಆರೋಗ್ಯ ಮಂದಿರದ ಆ, ಒಳಿತಿಗಾಗಿ ಮತ್ತು ವಾರ್ಷಿಕ ಉತ್ಸವ ವಾರ್ಷಿಕೋತ್ಸವಕ್ಕಾಗಿ ಮತ್ತು ತಾವುಗಳು ಸುಮಾರು ಏಳು ವರ್ಷದಿಂದ ಈ ಒಂದು ಕ್ಷೇತ್ರದಲ್ಲಿ ಅವಿತರ ಆ, ನಿರಂತರವಾಗಿ ಕರ್ತವ್ಯ ನಿರ್ವಹಿಸಿದಿರಿ ಹಾಗೂ ನಿಮ್ಮದೇ ಆದ ಒಂದು ಆ, ಒಂದು ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀರಿ. ಆ ಪ್ರಕಾರ ನಿಮ್ಮ ಎಲ್ಲ ನಿಮ್ಮ ಯೋಜನೆಗಳು ಕಾರ್ಯ ರೂಪಕ್ಕೆ ಬರಲಿ ಮತ್ತು ಅದರಿಂದ ಸಾರ್ವಜನಿಕರಿಗೆ ಉತ್ತಮವಾದಂಥ ಒಂದು ಸೇವೆ ಮತ್ತು ಆರೋಗ್ಯ ಸಿಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ನಮ್ಮೆಲ್ಲರನ್ನೂ ಕುರಿತು ಸದಾಶಯದ ನುಡಿಗಳನ್ನ ತಿಳಿಸಿದ ನಮ್ಮ ಆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ಧನ್ಯವಾದಗಳು. ಹಾಗೆಯೇ ಆ, ನಮ್ಮೆಲ್ಲರ ನೆಚ್ಚಿನ ಆರ್ ಸಿ ಎಚ್ ಅಧಿಕಾರಿಗಳು ಒಂದೆರಡು ಮಾರ್ಗದರ್ಶಕ ನುಡಿಗಳನ್ನ ತಿಳಿಸ್ಬೇಕು ಅಂತ ಕೇಳ್ತೀನಿ.
ಎರಡೆರಡು ಮಾತು. ಎಲ್ರಿಗೂ ನಮಸ್ಕಾರ. ಆ, ಏನಿಲ್ಲ, ಮಾತಾಡೋಂಥದ್ದೇನಿಲ್ಲ. ಈಗೇನು ಪ್ರತಿಜ್ಞೆ ತಗೊಂಡಿದ್ದೀವಿ, ಪ್ರತಿಯೊಂದು ಪದನ ಫಾಲೋ ಮಾಡಿದ್ರೆ ಸಾಕು. ಎಲ್ಲ ಫಾಲೋ ಮಾಡ್ತೀರಾ ಅಂತ ನಂಬಿಕೆ ಇದೆ. ಎಲ್ಲರಿಗೂ ಆರೋ ಏನು ಅಂಬೇಡ್ಕರ್ ಜಯಂತಿ ಶುಭಾಶಯಗಳು. ಧನ್ಯವಾದಗಳು.
ಧನ್ಯವಾದಗಳು. ಆ, ನಮ್ಮ ಆರ್ ಸಿ ಎಚ್ ಸರ್ ಅವರ ಸವಿನುಡಿಗಳಿಗಾಗಿ ಧನ್ಯವಾದಗಳು. ಇದೀಗ jatha ಕಾರ್ಯಕ್ರಮವನ್ನ ಆ, ಉದ್ಘಾಟಿಸಬೇಕಾಗಿ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಹಾಗೂ ಆರ್ ಸಿ ಎಚ್ ಸರ್ ಅವರನ್ನು ವಿನಂತಿಸಿದ್ದೇನೆ.
ಫೋಟೋಸ್ ತಗೊಂಡು
ಸ್ವಲ್ಪ ಮುಂದೆ ಬಂದು ನಿಂತ್ಕೊಳ್ಳಿ. ಮುಂದೆ ಬಂದ್ಬಿಡ್ಲಿ ಸರ್. ಅದು ಕ್ಯಾಮ್ರಾ ಎಲ್ಲ ಕವರ್ ಆಗ್ಬೇಕು. ಎರಡು ಲೈನ್ ಕವರ್ ಆಗ್ಬೇಕು.
ಸರ್, ಇಲ್ಲಿ ಬಂದ್ಬಿಡಿ, ಫುಲ್ ಹೋಗೋದಿಲ್ಲ ಗೊತ್ತಾ? ಅಲ್ಲಿ ಬಂದ್ಬಿಡಿ, ಅಲ್ಲಿ
ಮನು.
ಚಂದ್ರು ಏನು ಮಾಡ್ತಾನೆ ಇಲ್ಲ ಸುಮ್ಮನೆ.
ಹಲೋ ಅಮ್ಮ, ಬೇಗ ಹೇಳಿ ಏನು? ಇಲ್ಲ ಇಲ್ಲ ಇಲ್ಲಮ್ಮ, ಇನ್ನು ಮೂರು ದಿನ ಇರಲ್ಲ ಅದು, ಬೇರೆ ಮಳೆ.
ಸಿಎಚ್ಒಗಳ ನಡೆ ಗ್ರಾಮ ಸ್ವಾಸ್ಥ್ಯದ ಕಡೆ. ಸಿಎಚ್ಒಗಳ ನಡೆ ಗ್ರಾಮ ಸ್ವಾಸ್ಥ್ಯದ ಕಡೆ.
ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ, ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ, ಪಿಎಚ್ಒಗಳ ನಡೆ ಗ್ರಾಮ ಸ್ವಾಸ್ಥ್ಯದ ಕಡೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ ಜೈ ಭೀಮ್.
ಜೈ.
ಆರೋಗ್ಯಕ್ಕೆ ಆಯುಷ್ಮಾನ್ ಆರೋಗ್ಯ ಮಂದಿರ. ಎಲ್ಲರೂ ವಾಯ್ಸ್ ಬರ್ಬೇಕು. ಪ್ರಾರ್ಥನೆಗೆ ದೇವರ ಮಂದಿರ. ಆರೋಗ್ಯಕ್ಕೆ ಆಯುಷ್ಮಾನ್ ಆರೋಗ್ಯ ಮಂದಿರ. ಸಿಎಚ್ಒಗಳ ನಡೆ, ಸಿಎಚ್ಒಗಳ ನಡೆ. ಪ್ರಾರ್ಥನೆಗೆ ದೇವರ ಮಂದಿರ. ಪ್ರಾರ್ಥನೆಗೆ ದೇವರ ಮಂದಿರ.
ಅಧಿಕಾರಿಗಳ ನಡೆ
ಗ್ರಾಮ ಸ್ವಾಸ್ಥ್ಯದ ಕಡೆ. ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ, ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಜೈ ಭೀಮ್, ಜೈ ಭೀಮ್. ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೆ ಜೈ ಭೀಮ್.
ಜನಜಾಗೃತಿ ಈ ಯಾತ್ರೆ.
ಓಕೆ, ಎಲ್ರಿಗೂ ನಮಸ್ತೆ. ಏನು ಇವತ್ತಿನ ದಿವಸ ಎಲ್ಲರೂ ಸಮೇತ ನಮ್ಮ ಜಿಲ್ಲೆಯ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳು ಈ ಒಂದು jatha ಕಾರ್ಯಕ್ರಮದಲ್ಲಿ ಆಗಮಿಸಿ ಅಂಬೇಡ್ಕರ್ ಅವರ ಜಯಂತಿ ಹಾಗೆ ಡಾಕ್ಟರ್ ಜಗಜೀವನ್ ರಾಮ್ ಅವರ ಜಯಂತಿ ಜೊತೆಗೆ ನಮ್ಮ ಆರೋಗ್ಯ ಆಯುಷ್ಮಾನ್ ಆರೋಗ್ಯ ಮಂದಿರದ ಏಳನೇ ವಾರ್ಷಿಕೋತ್ಸವದ ಅಂಗವಾಗಿ ತಾವೆಲ್ಲರೂ ಸಮೇತ ಒಬ್ಬ ಸಮುದಾಯ ಆರೋಗ್ಯಾಧಿಕಾರಿಯಾಗಿ ಸೇರಿ ಸೇರಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನು, ಎರಡ್ ಸಾವಿರದ ಹದಿನೇಳರಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತಕ್ಕಂತಹ ಒಂದು ಕಾನ್ಸೆಪ್ಟ್ ಅನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದಿಂದ ನಮ್ಮ ಸಾಮಾನ್ಯ ಜನರ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸಬ್ ಸೆಂಟರ್, ಮೊದಲಿನ ಸಬ್ ಸೆಂಟರ್ ಅಂತ ಇತ್ತು, ಇವಾಗ ಅದನ್ನು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡಿ ಬಿ ಎಸ್ ಎನ್ ಆರ್ C ಮುಗಿಸಿರ್ತಕ್ಕಂತಹ ಒಬ್ಬ ಪದವೀಧರನ್ನ ಅಲ್ಲಿಗೆ ನಿಯೋಜನೆ ಮಾಡಿಕೊಂಡು ಗ್ರಾಮೀಣ ಪ್ರದೇಶದ ಜನರಿಗೆ ಉತ್ತಮ ರೀತಿಯಲ್ಲಿ ಉಚಿತವಾದ ಆರೋಗ್ಯ ಸೇವೆಗಳನ್ನ ನೀಡುವಲ್ಲಿ, ಅದರಲ್ಲಿ ಪ್ರಮುಖವಾಗಿ ಅಸಾಂಕ್ರಾಮಿಕ ರೋಗಗಳ ತಪಾಸಣೆ ಹಾಗೂ ಬಾಣಂತಿ ಮತ್ತು ಗರ್ಭಿಣಿಯವರ ಆರೈಕೆ, ಮಕ್ಕಳ ಆರೈಕೆ ಹಾಗೂ ಇ ಎನ್ ಟಿ, ಚರ್ಮ ಕಾಯಿಲೆ ಅಥವಾ ಇನ್ನು ಯಾವುದೇ ಸಣ್ಣ ಪುಟ್ಟ ತೊಂದರೆಗಳಿಗೆ, ಕಾಯಿಲೆಗಳಿಗೆ ಅಲ್ಲೇ ಗ್ರಾಮೀಣ ಮಟ್ಟದಲ್ಲಿ ಜನಗಳನ್ನ ಪರೀಕ್ಷೆ ಮಾಡಿಬಿಟ್ಟು ತಮ್ಮ ಕಡೆಯಿಂದ ಆಗದೇ ಇರ್ತಕ್ಕಂತಹ ಕೇಸ್ಗಳನ್ನ ಮಾತ್ರ ಹೈಯರ್ ಸೆಂಟರ್ಗಳಿಗೆ ರೆಫರನ್ನ ಮಾಡಿ ಜನಗಳ ಓಡಾಟವನ್ನ ಮತ್ತು ಅವರ ಹಣವನ್ನ ಉಳಿಸ್ತಕ್ಕಂತಹ ಒಂದು ಒಂದು ಒಳ್ಳೆಯ ಯೋಜನೆಯನ್ನ ಕೇಂದ್ರ ಸರ್ಕಾರ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಜಾರಿಗೆ ತಂತು. ಆ ಹಿನ್ನೆಲೆಯಲ್ಲಿ ಪ್ರತಿ ವರ್ಷನೂ ಸಮೇತ ಈ ಒಂದು ಆಯುಷ್ಮಾನ್ ಆರೋಗ್ಯ ಮಂದಿರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಈ ವರ್ಷ ಇನ್ನೂ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಸೊ ಉದ್ದೇಶ ಏನು ಅಂತ ಹೇಳಿದ್ರೆ, ಗ್ರಾಮೀಣ ಮಟ್ಟದಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗೆ ಅಂತ ಅಂತ ಹುದ್ದೆ ಇದ್ದು ಆ ಒಂದು ಸೇವೆಯನ್ನ ಎಲ್ಲರೂ ಸಮೇತ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿ ಪಡ್ಕೋಬೇಕು. ಅಲ್ಲಿ ಬಿ ಪಿ, ಶುಗರ್ ಜೊತೆಗೆ ಇನ್ನಿತರ ರಕ್ತ ಪರೀಕ್ಷೆಗಳು, ಎಚ್ ಬಿ ಪರೀಕ್ಷೆ ಆಗಿರ್ಬೋದು, ಎಚ್ I V ಪರೀಕ್ಷೆ ಆಗಿರ್ಬೋದು, ಎಸ್ ಸಿ ವಿ ಆಗಿರ್ಬೋದು, ಯೂರಿನ್ ಟೆಸ್ಟ್ ಆಗಿರ್ಬೋದು, ರಕ್ತ ಪರೀಕ್ಷೆ, ಈ ತರದೆಲ್ಲ ರ- ಒಟ್ಟು ಹನ್ನೆರಡು ರೀತಿಯ ಉಚಿತ ಸೇವೆಗಳನ್ನ ನೀಡ್ತಾರೆ. ಸಾರ್ವಜನಿಕರು ತಮ್ಮ ತಮ್ಮ ಆರೋಗ್ಯ ಮ- ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ವ್ಯಾಪ್ತಿಯಲ್ಲಿ ಹೋಗಿ ಅದ್ರ ಉಪಯೋಗವನ್ನ ಪಡ್ಕೋಬೇಕಂತೇಳಿ ತಮ್ಮೆಲ್ಲರಲ್ಲೂ ಕೇಳ್ತಾ ಇದ್ದೀನಿ. ಧನ್ಯವಾದಗಳು. ಮಂಜುನಾಥ್, ಅಧ್ಯಕ್ಷರು, ಎನ್ ಎಚ್ ಎಂ ಗುತ್ತಿಗೆ ಸಮುದಾಯ ಆರೋಗ್ಯ ಅಧಿಕಾರಿಗಳ ನೌಕರ ಸಂಘ, chitradurga. Thank you.